ನಮಸ್ತೆ ಸ್ನೇಹಿತರೆ, ಇದು ಮೈಸೂರು ಟು chamarajanagar ಹೋಗೋ ನ್ಯಾಷನಲ್ ಹೈವೇ ರೋಡು ಸ್ನೇಹಿತರೆ. ಇದು ಒಂದು ಎರಡು ಎಕರೆ ಜಮೀನು ಸ್ನೇಹಿತರೆ. ಇದು ವಿಲೇಜ್ ಹತ್ರಕ್ಕೈತೆ. ಸ್ವಂತ ಟಿ ಸಿ ಕೂಡ ಹಾಕ್ಸ್ಕೊಂಡವ್ರ ಸ್ನೇಹಿತರೆ. ಸುತ್ತ ಫೆನ್ಸಿಂಗ್ ಮಾಡಿ ಗೇಟ್ ಹಾಕವ್ರೆ. ಐವತ್ತು ಟೀಕ್ ಐತೆ ಸ್ನೇಹಿತರೆ. ಒಂದು ಇಪ್ಪತ್ತೈದು ತೆಂಗು ಐತೆ. ಇದರಲ್ಲಿ ಎರಡು ಬೋರ್ವೆಲ್ ಐತೆ ಸ್ನೇಹಿತರೆ. ಒಂದು ರನ್ನಿಂಗ್ ಐತೆ. ಎರಡು ಬೋರ್ವೆಲ್ಲು ನೀರು ಚೆನ್ನಾಗೈತೆ ಸ್ನೇಹಿತರೆ. ಎರಡೂವರೆ ಇಂಚ್ ನೀರೈತೆ. ಇದು ಒಂದು ಎಕರೆಗೆ ಇಪ್ಪತ್ತಾರು ಲಕ್ಷ ಹೇಳ್ತವ್ರೆ. ರೇಟಲ್ಲಿ ನೆಗೋಷಿಯಬಲ್ ಐತೆ ಸ್ನೇಹಿತರೆ. ಅಲ್ಲಿ ಗಾಡಿಗಳು ಕಾಣ್ತೈತಲ್ಲ ಸ್ನೇಹಿತರೆ, ಅದೇ national highway road. General property ಸ್ನೇಹಿತರೆ ಇದು. ಇದು ನಂಜನಗೂಡಿಂದ ಹದಿನೈದು ಕಿಲೋಮೀಟ್ರ್ ಐತಿದೆ ಸ್ನೇಹಿತರೆ. ಮೈಸೂರಿಂದ ನಲ್ವತ್ತು ಕಿಲೋಮೀಟ್ರ್ ಐತಿದೆ. ನಂಜನಗೂಡು ರಿಜಿಸ್ಟ್ರೇಷನ್ ಸ್ನೇಹಿತರೆ ಇದು. ಇದ್ರ ಬಗ್ಗೆ ಏನಾದರೂ ಹೆಚ್ಚಾಗಿ ಮಾಹಿತಿ ಬೇಕಾದ್ರೆ ಈ ಮೇಲ್ಗಡೆ ಕೊಟ್ಟಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ.